ದೇಶದ ಗಡಿ ಪ್ರದೇಶದ ರಕ್ಷಣೆಗಾಗಿ ಸೈನಿಕ ಸೇವೆಗೆ ಕಳೆದ ನಲವತ್ತು ವರ್ಷಗಳ ಕಾಲ ತೊಡಗಿಕೊಂಡು ನಿವೃತ್ತಿ ಹೊಂದಿ ಊರಿಗೆ ಮರಳಿದ ಕಲ್ಲೂರು ಬೂದ್ಯಪ್ಪ ಗೌಡ ಇವರನ್ನ ಕುಟುಂಬಸ್ಥರು ಹಾಗೂ ಕಲ್ಲೂರು ಗ್ರಾಮಸ್ಥರು, ಒಕ್ಕಲಿಗ ಸಮಾಜದವರು ರಿಪ್ಪನ್ಪೇಟೆಯ ವಿನಾಯಕ ದೇವಸ್ಥಾನದ ಬಳಿ ಅದ್ದೂರಿಯಾಗಿ ಸ್ವಾಗತಿಸಿ ಮೆರವಣಿಗೆಯ ಮೂಲಕ ವಿನಾಯಕ ವೃತ್ತದ ಬಳಿ ಪಟಾಕಿ ಸಿಡಿಸಿ ಭವ್ಯ ಸ್ವಾಗತ ಮಾಡೋದರೊಂದಿಗೆ ನಿವೃತ್ತಿ ಜೀವನಕ್ಕೆ ಶುಭ ಕೋರಿದ್ರು. ಕುಗ್ರಾಮವಾದ ಕಲ್ಲೂರು ಗ್ರಾಮದ ಯುವಕ ಸೈನಿಕ ಸೇವೆಗಾಗಿ ಕಳೆದ ನಲವತ್ತು ವರ್ಷದ ಹಿಂದೆ ಸೇರಿ ಈಗ ನಿವೃತ್ತಿ ಹೊಂದಿ ಹುಟ್ಟೂರಿಗೆ ಮರಳಿದ್ದಾರೆ. ಇವರ ಸೈನಿಕ ಸೇವೆಯೊಂದಿಗೆ ಗಡಿ ಪ್ರದೇಶದಲ್ಲಿನ ದೇಶದ ರಕ್ಷಣೆಗಾಗಿ ಹಗಲಿರುಳು ಶ್ರಮಿಸಿ ನಿವೃತ್ತರಾಗಿ ಊರಿಗೆ ಮರಳುತ್ತಾ ಇರುವ ಬೂದ್ಯಪ್ಪ ಗೌಡ ಕಲ್ಲೂರು ಇವರಿಗೆ ಭಗವಂತ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸಿ ಶುಭವನ್ನ ಹಾರೈಸಿದ್ರು ಆ ಊರಿನ ಗ್ರಾಮಸ್ಥರು.
ನಮ್ಮ ಸುದೈವ ಇವತ್ತು ಅವ್ರ ಜೊತೆಗೆ ನಾವು ಇವತ್ತು ಕಾಲ ಕಳೀತಾ ಇದ್ದೀವಿ ಅಂತ ಹೇಳಿದ್ರೆ, ದೇಶದ ರಕ್ಷಣೆಗೋಸ್ಕರ ತಮ್ಮ ಸಂಪೂರ್ಣ ಜೀವನವನ್ನೇ ಮುಡುಪಾಗಿಟ್ಟು ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಒಂದು ದೇಶ ಸೇವೆಯನ್ನು ಮಾಡಿ ಈ ನಮ್ಮ ನೆಲದ ಮಣ್ಣಿಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇವರಿಗೆ ನಮ್ಮ ರಿಪ್ಪನ್ಪೇಟೆಯ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಮೂಲಕ ಬಯಸ್ತಾ ಇದ್ದೀವಿ. ಅದೇ ರೀತಿ ಇವರ ಮುಂದಿನ ಜೀವನನೂ ಕೂಡ ಅತ್ಯುತ್ತಮವಾಗಿ ಒಳ್ಳೆ ರೀತಿಯಲ್ಲಿ ನೆರವೇರಲಿ, ಎಲ್ರಿಗೂ ಕೂಡ ಇವರ ಸೇವೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರಿಗೆ ಸಿಗಲಿ ಅಂತ ಹೇಳಿ ಹೇಳ್ತಾ ಅವರ.
ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮಸ್ಥರು, ಪೇಟೆಯಲ್ಲಿ ಸೇರಿರ್ತಕ್ಕಂಥವ್ರು, ಒಕ್ಕಲಿಗರ ಸಂಘದವರು ಪ್ರತಿಯೊಬ್ಬರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಹುರುಪನ್ನು ಕೊಟ್ಟಿದ್ದೀರಾ. ನಾನು ನಲವತ್ತು ವರ್ಷ ಸರ್ವಿಸ್ ಮಾಡಿಕೊಂಡು ಬಂದ ನಂತರ ನನಗೆ ಮೊದಲದಾಗಿ ಮೊದಲನೇದಾಗಿ ನನಗೆ ಅತಿ ದೊಡ್ಡ ಸಾಹಸ ಅನ್ನೋದಾಗಿ ಇವತ್ತು ಗೊತ್ತಾಗ್ತಾ ಇದೆ. ನಾವು ಮಾಡಿರ್ತೀವಿ, ದೇಶದಲ್ಲಿ ತುಂಬಾ ಸೇವೆ ಮಾಡಿದ್ವಿ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಆಮೇಲೆ ಉತ್ತರದಿಂದ ಪೂರ್ವದವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ಎಲ್ಲ ಕಡೆಗೂ ಡ್ಯೂಟಿ ಮಾಡಿದ್ವಿ. ಸಾಮಾನ್ಯವಾಗಿ ಅಂಥ ಸ್ಥಳಗಳನ್ನೇ ನಾವು ಬಿಟ್ಟಿಲ್ಲ. ಆದರೂ ಅದನ್ನ ಯಾವುದನ್ನು ಯೋಚನೆ ಮಾಡದಿದ್ದೆ ನಾವು ಮುನ್ನುಗ್ಗಿ ಡ್ಯೂಟಿ ಮಾಡಿದ್ದೀವಿ. ಆದರೆ ಇವತ್ತು ಗೊತ್ತಾಗ್ತಾ ಇದೆ ನನಗೆ ಈ ಸೇವೆ ಮಾಡಿದ್ದು ಈ ಜನಗಳ ಆಶೀರ್ವಾದದಿಂದ ನನಗೆ ಎಷ್ಟೊಂದು ಹುರುಪು ಕೊಟ್ಟಿದೆ ಅಂದರೆ, ಎಷ್ಟೊಂದು ಹೆಮ್ಮೆ ಕೊಟ್ಟಿದೆ ಅಂದರೆ ತುಂಬ ಸಂತೋಷ ಆಗ್ತಿದೆ. ಇದಕ್ಕೆಲ್ಲವೂ ಈ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಭಾಗಿಗಳಾಗಿ ನನಗೆ ಈ ಒಂದು ಹೆಮ್ಮೆಯ ಪಾತ್ರಕ್ಕೆ ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯ.